ಅನುಸರಿಸೋಣ, ಪದೇ ಪದೇ ಕೈ ತೊಳೆದುಕೊಳ್ಳೋಣ, ಅಂತರವನ್ನು ಕಾಪಾಡೋಣ ಅನ್ನುವಂಥ ಮಾತನ್ನು ಹೇಳ್ತಾ ಇಲ್ಲಿಗೆ ಈ ಕರೋನಾ ಅಭಿಯಾನವನ್ನು ಸಮಾರೋಪ ಮಾಡಿ ಮುಕ್ತಾಯಗೊಳಿಸ್ತೇನೆ. ಪಾಲ್ಗೊಂಡಂಥ ಫೈರ್ ಫೈರ್ ಆಫೀಸರು, ಪೊಲೀಸ್ ಇಲಾಖೆ, ದಳಪತಿಯವರು ಮತ್ತು ಆರೋಗ್ಯ ಇಲಾಖೆ ಹಾಗೂ ನನ್ನೆಲ್ಲ ಸಿಬ್ಬಂದಿ ವರ್ಗ ಮತ್ತು ತಿರುಪತಿ ಆರ್ ಜೋಶಿ ಅವರು ಎಲ್ಲ ಪರೋಕ್ಷವಾಗಿ ಮತ್ತು ನಮ್ಮ ಜಿಲ್ಲಾ ಸಮಾಧ್ಯಕ್ಷರು ಇವತ್ತು ನಮಗೆ ಸಾಕಷ್ಟು ನಮ್ಗೆ ಹೆಮ್ಮೆಯ ವಿಷಯ. ಯಾಕಂದ್ರೆ ಅವ್ರು ಪ್ರೋತ್ಸಾಹ ಕೊಟ್ಟಿದ್ದಾರೆ ನಮಗೆ, ನೀವು ಏನೇ ಮಾಡ್ರಿ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಮಾಡ್ರಿ ಅಂತೇಳಿ. ಯಾಕಂದ್ರೆ ಒಬ್ಬ ಸಮಾಧ್ಯಕ್ಷರು ಇವತ್ತು ತಾಲೂಕಿನ ಪೊಲೀಸ್ ಮಾಡೋದು ತುಂಬಾ ಹೆಮ್ಮೆ ವಿಷಯ. ನಿಮ್ಮೊಂದಿಗೆ ಇರ್ತೇನೆ ಸದಾ ನಾನು ಅನ್ನುವಂಥ ನಮ್ಗೆ ಬೆನ್ನು ಚಪ್ಪರಿಸಿ ಇಂಥ ಕಾರ್ಯಕ್ರಮಗಳನ್ನು ಮಾಡಲು ಅವಕಾಶ ಮಾಡಿಕೊಟ್ಟಂಥ ಉಪ ಸಮಾಧ್ಯಕ್ಷ ಅಂತ ರಾಜೇಂದ್ರನ್ ಸರ್ ಅವರಿಗೆ ನನ್ನ ಎಲ್ಲ ರಕ್ಷಕರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅವರು ಕೂಡ ಒಂದೆರಡು ಮಾತುಗಳನ್ನ ಆಡೋ ಮೂಲಕ ಕಾರ್ಯಕ್ರಮಕ್ಕೆ ತೆರೆ ಎಳಿಬೇಕು. ಯಾಕಂದ್ರೆ ಈ ಸಮಾರಂಭದ ಅಧ್ಯಕ್ಷೀಯ ಭಾಷಣವನ್ನ ಅವರು ಆಡ್ತಾ ಇದ್ದಾರೆ.
ಈ ದಿನ ಸಾಂಕ್ರಾಮಿಕ ಕೊರೋನಾ ಸಾಂಕ್ರಾಮಿಕ ರೋಗ ತಡೆಗಟ್ಟುವ ಜಾಗೃತಿ ಕಾರ್ಯಕ್ರಮವನ್ನು ನಮ್ಮ ಕೇಂದ್ರ ಕಚೇರಿಯ ಕೇಂದ್ರ ಕಚೇರಿಯ ಆದೇಶದ ಮೇರೆಗೆ, ನಮ್ಮ ಡಿ ಜಿ ಸಾಹೇಬರ ಆದೇಶ ಮೇರೆಗೆ ಈ ದಿನ ನಾವು ಪ್ರಾರಂಭ ಮಾಡಿದ್ವಿ. ಅದನ್ನು ಎಲ್ಲ ಜಿಲ್ಲಾದ್ಯಂತ ತಾಲೂಕು ತಾಲೂಕುಗಳಲ್ಲಿ ಮಾಡಲು ಮಾಡಿದ್ದೀವಿ. ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರಿಗೂ ಮಾಸ್ಕ್ ಅನ್ನು ಪ್ರತಿಯೊಬ್ಬರು ಮಾಸ್ಕ್ ಅನ್ನು ಹಾಕಬೇಕು ಮಾಸ್ಕ್ ಅನ್ನು ಹಾಕಬೇಕು ಕಡ್ಡಾಯವಾಗಿ ಮಾಸ್ಕ್ ಅನ್ನು ಧರಿಸಬೇಕು, ಅಂತರವನ್ನು ಕಾಯ್ದುಕೊಳ್ಳಬೇಕು. ಮತ್ತೆ ಎಲ್ಲರೂ ಕೈಯನ್ನು ಸೋಪಿಂದ ಮತ್ತು ಸ್ಯಾನಿಟೈಸರ್ ಇಂದ ತೊಳಿತಾ ಇರಬೇಕು. ಯಾಕಂದ್ರೆ ಈ ಅಭಿಯಾನವನ್ನು ನಮ್ಮ ಕುಷ್ಟಗಿ ಘಟಕದಿಂದ, ಕುಷ್ಟಗಿ ಘಟಕ, ಅನಂತಸಾಗರ ಘಟಕ ಮತ್ತು ತಾವರೆಕೆರೆ ಘಟಕ, ಈ ಮೂರು ಘಟಕಗಳಿಂದ ಇಲ್ಲಿ ಅಭಿಯಾನ ಮಾಡಿದ್ದಕ್ಕೆ ಮತ್ತು ಇಲ್ಲಿಗೆ ಬಂದಂತ, ಈ ಕಾರ್ಯಕ್ರಮಕ್ಕೆ ಬಂದಂತ ಫೈರ್ ಅಧಿಕಾರಿಗಳಾದ ಶ್ರೀ ರಾಜರ ರಾಜರವರಿಗೆ, ಅದೇ ರೀತಿಯಾಗಿ ಮತ್ತೆ ಪೊಲೀಸ್ ಇಲಾಖೆಯಿಂದ ತಾಯಪ್ಪನವರು ಎ ಎಸ್ I ಬಂದರು ಅವರಿಗೆ, ಮತ್ತೆ ಆರೋಗ್ಯ ಅಧಿಕಾರಿಗಳ ಮಂತ್ರಿಯವರು, ಮತ್ತೆ ನಮ್ಮ ಈ ತಾಲೂಕಾ ತಾಲೂಕಾ ದಳಪತಿ ಅವರು ಪಾಟೀಲ್.